Hi hello ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಇಷ್ಟೇ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ಒಂದು ವ್ಲಾಗ್ನ ಅಮ್ಮ ಮನೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಸೊ ರೀಸೆಂಟಾಗಿ ಅಮ್ಮ ಮನೆಗೆ ಬಂದು ವಾಪಸ್ ಕೂಡ ಹೋಗಿದ್ದೆ. ಕೆಲವೊಂದಿಷ್ಟು ಕಾರಣಗಳಿಂದ, ಒಂದು ಪೀರಿಯಡ್ಸು, ಇನ್ನೊಂದು ನನ್ನ ಆ್ಯನಿವರ್ಸರಿ, ಮತ್ತು ಮಗಳದು ಸ್ಕೂಲ್ ಅಡ್ಮಿಷನು, ಇಷ್ಟು ಇರೋದ್ರಿಂದ ಅಮ್ಮನ ಮನೆಗೆ ವಾಪಸ್ ಹೋಗಿದ್ದೆ. ಸೊ ಮತ್ತೆ ಅಮ್ಮ ಮನೆಗೆ ಬಂದಿದ್ದೀನಿ. ಯಾಕೆ ಅಂತಂದರೆ ಅಮ್ಮ ಮನೇಲಿ ಹೊಯ್ಯಪ್ಪಳ ಮಾಡೋಣ ಅನ್ನೋ ಪ್ಲ್ಯಾನ್ ಇತ್ತು. ಫಸ್ಟು ಟೈಮ್ ಅಮ್ಮ ಮನೇಲಿ
ಹೊಯ್ಯಪ್ಪಳ ತಯಾರು ಮಾಡ್ತಾಯಿದ್ವಿ. ಮುಂಚೆ ಮದುವೆ ಮುಂಚೆ ಎಲ್ಲ ಮನೇಲಿ ಎಲ್ಲರೂ ಇರ್ತಿದ್ವಲ್ಲ, ಮಾಡ್ಕೊಳ್ತಾ ಇದ್ವಿ. ಮದುವೆ ಆದಮೇಲೆ ಫಸ್ಟ್ ಟೈಮ್ ಅಮ್ಮ ಮನೇಲಿ ಹೊಯ್ಯಪ್ಪಳ ಮಾಡ್ತಾ ಇರೋದು. ನಾನು ಮಾಡ್ತಾಯಿದ್ದೆ, ಇಲ್ಲಾಂದರೆ ನಮ್ಮ ದೊಡ್ಡಕ್ಕ ಬಂದ್ಬಿಟ್ಟು ಹೊಯ್ಯಪ್ಪಳ ಮಾಡಿ ಇಲ್ಲಿಗೂ ಕೂಡ ಕೊಟ್ಟು ಕಳಿಸ್ತಾ ಇದ್ಲು. ಅಮ್ಮ ಒಬ್ಬರೇ ಅಲ್ವಾ, ಸೊ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿ. ಬಟ್ ಈ ವರ್ಷ ಇಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು 20
ದಿನ ಆಯ್ತು ಇವತ್ತಿಗೆ. ಅದಕ್ಕೋಸ್ಕರ ಅದನ್ನು ನೀಟಾಗಿ ವಾಶ್ ಮಾಡಿ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಇಟ್ಟಿದ್ದೀನಿ. ಇನ್ನೊಂದು
ಬರೋದಕ್ಕೆ ಅಂದರೆ ನಾವು ಸ್ವಲ್ಪ ಸ್ವಲ್ಪ ಒಂದು ಸೇರು ಎರಡು ಸೇರಿದರೆ ಮಿಕ್ಸಿ
ಬೋದು. ಬಟ್ 20 ಸೇರಿರೋದ್ರಿಂದ ಇದನ್ನು ನಾವು ಗ್ರೈಂಡರ್ಸ್ ಇರುತ್ತೆ, ಆ ಥರದ್ದು ಹೊಯ್ಯಪ್ಪಳದ್ದೇ ಹಿಟ್ಟು ರುಬ್ಕೊಡುವಂಥ ಗ್ರೈಂಡರ್ಗಳು ಇರುತ್ತೆ. ಸೊ ಅಲ್ಲಿ ರುಬ್ಬಿಸ್ಕೊಂಬರ್ತೀವಿ. ಅವ್ರು ನಾವು 20 ಸೇರು ಹಾಕಿದ್ದೀವಿ ಅಂತಂದರೆ ಅದೇ ಲೆಕ್ಕದ ಮೇಲೇ ಅವ್ರು ರುಬ್ಕೊಡಲ್ಲ, ಅವ್ರು ತೂಕ ಕೂಡ ಮಾಡ್ಕೊಳ್ತಾರೆ. ಅದಕ್ಕೆ ನಾವೇನು ಮಾಡ್ತೀವಿ ಅಂತಂದರೆ ಅಂದರೆ ಗ್ರೈಂಡರಿಗೆ ರುಬ್ಸ್ಕೊಳಕ್ಕೆ ಹೋಗೋದಕ್ಕೂ ಮುಂಚೆ ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಮುಂಚೆನೇ ಒಂದು ಜಲ್ಲಿ ಬುಟ್ಟಿಗಳು ಬರುತ್ತೆ ನೋಡಿ, ಬಿದಿರಿನ ಬುಟ್ಟೆಗಳು. ಸೊ ಅದರೊಳಗಡೆ ಎಲ್ಲ ಅಕ್ಕಿ ಹಾಕ್ಬಿಟ್ಟು ಒಂದು ಬಟ್ಟೆ ಹಾಕ್ಬಿಟ್ಟು ಅಕ್ಕಿ ಹಾಕ್ಬಿಟ್ರೆ ನೀರೆಲ್ಲ ನೀಟಾಗಿ ಡ್ರೈ ಆಗಿಬಿಡುತ್ತೆ. ಆಗ ಅದನ್ನು ರುಬ್ಬಿಸ್ಕೊಂಡು ಬರ್ತೀವಿ. ಇಲ್ಲ ಅಂತಂದರೆ ಅದು ತೂಕ ಜಾಸ್ತಿ ಬಂದ್ಬಿಡುತ್ತೆ ನೀರಿದ್ದರೆ ಅಂತ ಹೇಳಿ ಅದನ್ನೆಲ್ಲ ರುಬ್ಬಿಸ್ಕೊಂಡು ಬರೋಕ್ಕಿಂತ ಮುಂಚೆ ಅದನ್ನು ರೆಡಿ ಮಾಡ್ತೀವಿ. ಸೊ ಅಕ್ಕನೂ ಕೂಡ ಊರಿಂದ ಬರ್ತಾ ಇದ್ದಾರೆ. ಹಾಗಾಗಿ ನಾನು ಬೆಳಗ್ಗೆ ಎದ್ದು ಅಕ್ಕಿನೆಲ್ಲ ನೀಟಾಗಿ ಒನ್ ಟೈಮ್ ವಾಶ್ ಮಾಡಿ ಕೈ ಬಿಟ್ಟಿದ್ದೀನಿ. ಇನ್ನೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮುಂಚೆ ಅದನ್ನು ಬಿದಿರಿನ ಜಲ್ಲೆಯಲ್ಲಿ ತೆಗೆದುಬಿಡ್ತೀವಿ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ನಾನು ಎಲ್ಲದನ್ನು ಕೂಡ ನೆಲ ಒರೆಸ್ಕೊಳ್ತಾ ಇದ್ದೀನಿ. ಇದು ನಮ್ಮದು ಬಂದ್ಬಿಟ್ಟು ನೆಲ ಸ್ವಲ್ಪ ಹುರ್ಕ ಹುರ್ಕ ಇದೆ ಅಂದರೆ ಅದನ್ನು ನೈಸ್ ಮಾಡಿಲ್ಲ, ಹಾಗಾಗಿ ಅದನ್ನು ಬಟ್ಟೆ ತೊಗೊಂಡೇ ಒರೆಸ್ತೀವಿ. ಅಂದರೆ ಮೋಪಲ್ಲಿ ಅದನ್ನು ಒರೆಸೋದಕ್ಕೆ ಸರಿಯಾಗೋದಿಲ್ಲ ಅಂತ ಹೇಳಿ ಒಂದೆರಡು ರೂಮನ್ನು ಅದೇ ರೀತಿ ಒರೆಸ್ಕೊಳ್ತೀವಿ. ಒಂದು ರೂಮ್ ಮಾತ್ರ ಗಾರಿ ಮಾಡಿಸಿರೋದ್ರಿಂದ ಅದನ್ನು ಮೋಪಲ್ಲಿ ನಾನು ಒರೆಸ್ಕೊಂಡೆ. ಹಾಗೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಏನು ಸ್ಪೆಷಲ್ ಮಾಡೋದು, ಅದು ಅಮಾವಾಸ್ಯೆ ಅನ್ನೋದು ನೆನಪೇ ಇರಲಿಲ್ಲ. ಸೊ ಹಾಗಾಗಿ ಅಮ್ಮ ಏನು ಮಾಡ್ತಿದ್ದಾರೆ, ಮಿರ್ಚಿ ಮಾಡಿಬಿಟ್ಟು ಅದ್ರ ಜೊತೆ ತೋಸಿ ಮಂಡಕ್ಕಿ ರೆಡಿ ಮಾಡೋಣ ಅಂತ ಹೇಳಿದರು. ಸೊ ನಾನು ನೆಲ ಒರೆಸ್ಕೊಂಡು ಬರೋ ಅಷ್ಟರಲ್ಲಿ ಅಮ್ಮ ಒಗ್ಗರಣೆ ಮಾಡಿಬಿಟ್ಟು ಮಿರ್ಚಿ ಮಾಡ್ತಾಯಿದ್ರು. ನಾನು ಮಂಡಕ್ಕಿ ಎಲ್ಲ ತೋರಿಸ್ಬಿಟ್ಟು ತೋಸಿ ಮಂಡಕ್ಕಿ ರೆಡಿ ಮಾಡಿ ಮಕ್ಕಳಿಗೂ ಕೂಡ ಹಾಕ್ಕೊಟ್ಟು ನಾನು ಕೂಡ ತಿನ್ಕೊಂಡು ಹಾಗೆ ಸ್ನಾನ ಎಲ್ಲ ಮುಗಿಸ್ಕೊಂಡೆ. ಅಷ್ಟರಲ್ಲಿ ಅಕ್ಕ ಕೂಡ ಬಂದರು.
ಅದನ್ನು ನಾನು ಬಿದಿರು ಬುಟ್ಟಿಯಲ್ಲಿ ನೀರು ಕೂಡ ಇಳಿಯೋದಕ್ಕೆ ಇಟ್ಟಿದ್ದೆ. ಸೊ ನೀರೆಲ್ಲ ಚೆನ್ನಾಗಿ ಇಳಿದ್ಮೇಲೆ ಅದನ್ನು ಎರಡು ಬಾಕ್ಸಲ್ಲಿ ತೆಗಿತಾ ಇದ್ದಾರೆ. ಯಾಕೆಂದರೆ ಒಂದೇ ಬಾಕ್ಸಲ್ಲಾದರೆ ತೊಗೊಂಡು ಹೋಗೋದಕ್ಕೆ ಎತ್ತೋದಕ್ಕೆ ತುಂಬ ಹೆವಿ ಆಗುತ್ತೆ ಅಂತ ಹೇಳ್ಬಿಟ್ಟು ಎರಡು ಬಾಕ್ಸ್ಗಳಲ್ಲಿ ತೆಕ್ಕೊಳ್ತೀವಿ, ತೊಗೊಂಡು ಹೋಗೋದಕ್ಕೆ ಚೆನ್ನಾಗಿರುತ್ತೆ. ಮುಂದೆ ಬೈಕಲ್ಲಿ ತಮ್ಮ ಒಂದು ಬಾಕ್ಸ್ ಇಟ್ಕೊಂಡ್ರೆ ಹಿಂದೆ ತೊಡೆ ಮೇಲೆ ನಾವು ಒಂದು ಇಟ್ಕೊಂಡು ಕೂತ್ಕೋಬೋದು ಬೈಕಲ್ಲಿ ಅಂತ ಹೇಳ್ಕೊಂಡು ಎರಡು ಬಾಕ್ಸಿಗೆ ಡಿವೈಡ್ ಮಾಡಿಕೊಂಡ್ರು. ಇದಕ್ಕೇ ನಾವು ಮಸಾಲೆ ಹಾಕ್ಕೊಳ್ತೀವಿ. ಸೊ ನಾನು ಇದಕ್ಕೆ ಒಂದು 100 ಗ್ರಾಮ್ ಅಷ್ಟು ಜೀರಿಗೆನ ಹಾಕಿದ್ದೀವಿ. ಹಾಗೆ ಒಂದು ಅರ್ಧ ಕೆ ಜಿಯಷ್ಟು ಕೊತ್ತಂಬರಿ ಕಾಳು ಕೂಡ ಹಾಕಿದ್ದೀವಿ. ಹಾಗೆ 1.5 ಕೆ ಜಿಯಷ್ಟು ಸಬ್ಬಕ್ಕಿನ ಒಂದು 3ರಿಂದ 4 ಗಂಟೆ ನೆನೆಸಿಟ್ಟಿದ್ವಿ. ಸೊ ಅದನ್ನು ಕೂಡ ಇದಕ್ಕೆ ಹಾಕ್ಕೊಳ್ತೀವಿ. ನಿಮ್ಗೆ ಏನಾದರೂ ಎಮರ್ಜೆನ್ಸಿ ಬೇಕು ಅಂತಂದರೆ ಬಿಸಿನೀರಲ್ಲಿ ಒಂದು ಅರ್ಧ ಗಂಟೆ ನೆನೆಸಿಟ್ರು ಕೂಡ, ಅಂದರೆ ಸಬ್ಬಕ್ಕಿ ಹಾಕೋದನ್ನು ಮರ್ತಿರ್ತೀರ, ಎಮರ್ಜೆನ್ಸಿ ರುಬ್ಬಿಸ್ಕೊಂಡು ಬರೋದಕ್ಕೆ ಹೋಗ್ತಿದ್ದೀವಿ ಅಥವಾ ಮನೆಯಲ್ಲೇ ರುಬ್ತಾ ಇದ್ದೀವಿ ಅಂದಾಗ ಇದಕ್ಕೆ ನೀವು ಒಂದು ಅರ್ಧ ಗಂಟೆ ಮುಂಚೆನೇ ಬಿಸಿನೀರನ್ನ ಕಾಯಿಸ್ಬಿಟ್ಟು ಕೂಡ ನೀವು ಇದಕ್ಕೆ ಹಾಕ್ಬೋದು. ಸೊ ಎರಡಕ್ಕೂ ಕೂಡ ಎಲ್ಲ ಸಮಭಾಗ ಅಂತ ಏನಿಲ್ಲ, ಸ್ವಲ್ಪ ಅದಕ್ಕೂ ಇದಕ್ಕೂ ಮಿಕ್ಸ್ ಮಾಡ್ಕೊಳ್ತೀವಿ. ರುಬ್ಬಿಸ್ಕೊಂಡು ಬಂದಮೇಲೆ ಒಂದು ಬಾಕ್ಸಿಗೇನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ ಅಂತ ಹೇಳಿ, ಇಲ್ಲಾಂದರೆ ರುಬ್ಬಿಸ್ಕೊಳ್ಳುವಾಗ ಹಿಟ್ಟು ಎಷ್ಟಾಗುತ್ತೆ ಕ್ವಾಂಟಿಟಿ ನೋಡಿಕೊಂಡು ಒಂದೇ ಬಾಕ್ಸಿಗೆ ಹಾಕ್ಕೊಳ್ಳೋದು ಅನ್ನೋ ಪ್ಲ್ಯಾನ್ ಕೂಡ ಇತ್ತು. ಸೊ ಹಂಗಾಗಿ ಇದಕ್ಕೆ ಸಬ್ಬಕ್ಕಿ, ಜೀರಿಗೆ, ಕೊತ್ತಂಬರಿ ಕಾಳು ಹಾಗೆ ಉಪ್ಪು ಹಾಕ್ಕೊಳ್ತೀವಿ. ಸೊ ಇದು ನೋಡಿ 20 ಸೇರು ಹಿಟ್ಟಿರೋದ್ರಿಂದ ಅಥವಾ 20 kg ಅಂತಲೂ ಕೂಡ ನೀವು ಮಾಡ್ಕೋಬೋದು. ಸೊ 20 kgಗೆ 20 ಮುಷ್ಟಿ, ಹೊರ ಮುಷ್ಟಿ ತೊಗೋಬಾರ್ದು, ಒಳ ಮುಷ್ಟಿಯಲ್ಲೇ ತಗೋಬೇಕು. 20 ಮುಟ್ಕೆಯಷ್ಟು ಉಪ್ಪು ಹಾಗೆ 20 ಮುಟ್ಕೆಯಷ್ಟು ಖಾರದ ಪುಡಿ. ಸೊ ಕ್ವಾಂಟಿಟಿನ ನೀವು ನೆನ್ಪಿಟ್ಕೊಳ್ಳಿ. ನಿಮಗೆ ಕಡಿಮೆ ಪ್ರಮಾಣದಲ್ಲಿ ಕೂಡ ಮಾಡಿ ತೋರಿಸಿ ಅಂತಂದರೆ ನಾನು ಖಂಡಿತ ನನ್ನ ಇನ್ನೊಂದು ಕುಕ್ಕಿಂಗ್ ಚಾನಲಲ್ಲಿ ಇರುತ್ತಲ್ವ, ಸೊ ಅದ್ರಲ್ಲಿ 1 ಸೇರು 2 ಸೇರು ಹಾಕ್ಬಿಟ್ಟು ಕೂಡ ನಾನು ನಿಮಗೆ ತೋರಿಸ್ತೀನಿ. ಇವಾಗ ಇದಕ್ಕೆ 20 ಮುಷ್ಟಿಯಷ್ಟು ಉಪ್ಪು ಮತ್ತು 20 ಮುಷ್ಟಿಯಷ್ಟು ಖಾರದ ಪುಡಿ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ಸೊ ನೋಡಿ, ಬೇಕು ಅಂದರೆ ನೀವು ಸಪ್ರೇಟಾಗಿ ಮನೆಯಲ್ಲೇ ಇದಕ್ಕೆ ಮಸಾಲೆ ರುಬ್ಕೊಂಡು ಹಾಕ್ಕೋಬೋದು, ಬೇಡ ಅಂದರೆ ಈ ಥರ ಒಂದು ಗ್ರೈಂಡರ್ಗೂ ಕೂಡ ಕೊಡ್ಬೋದು. ಹಾಗೆ ಕರಿಬೇವು ಮಿನಿಮಮ್ ಅಂತಂದರೆ 10 ರೂಪಾಯಿದು ಒಂದು 2 ಕಟ್ಟು ಕರಿಬೇವನ್ನು ಹಾಕ್ಕೊಂಡಿದ್ದೀವಿ. ಹಾಗೆ ಒಂದು 3 ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀವಿ. 3ರಿಂದ 4 ಕಟ್ಟು ಕೂಡ ಹಾಕ್ಕೋಬೋದು. ಕೊತ್ತಂಬರಿ ಸೊಪ್ಪು ರೇಟ್ ಹೇಗೆ ಹೇಗಿರುತ್ತೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾವಿಲ್ಲಿ 3 ಕಟ್ಟಷ್ಟು ಕೊತ್ತಂಬರಿನ ಕೂಡ ಹಾಕ್ಕೊಳ್ತಾ ಇದ್ವಿ. ಎಲ್ಲದನ್ನು ನೀಟಾಗಿ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀವಿ. ಸೊ ನೀಟಾಗಿ ವಾಶ್ ಮಾಡಿ ನೀರು ಡ್ರೈ ಆದಮೇಲೆ ಇದಕ್ಕೆ ಹಾಕ್ಕೋಬೇಕು. ಕೊತ್ತಂಬರಿ ಕೂಡ ಅಷ್ಟೇ ಚಿಕ್ಕದಾಗಿ ಹೆಚ್ಚಿಬಿಟ್ಟೆ ಹಾಕ್ಕೊಳ್ತಾ ಇದ್ದೀವಿ. ಹಾಗೆ ಸ್ನೇಹಿತರೆ, ಇದು ಒಳ್ಳೆ ಗಮ್ ಅಂತ ಪರಿಮಳ ಬರ್ತಿರುತ್ತೆ, ತಿನ್ನೋದಕ್ಕೂ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಹೊಯ್ದು ಒಣಗಿದ ಮೇಲೆ ಇದು ಸಣ್ಣ ಸಣ್ಣದು ಹಾಕ್ಕೊಂಡ್ರು ಕರಿಯುವಾಗಂತೂ ತುಂಬಾ ಅಗ್ಗಲವಾಗಿ ದೊಡ್ಡದಾಗಿ ಕಾಣಿಸುತ್ತೆ. ಸೊ ನೋಡಿ, ಇದಕ್ಕೆ ಎರಡಕ್ಕೂ ಕೂಡ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು, ಖಾರದ ಪುಡಿ, ಉಪ್ಪು, ನೆನೆಸಿರುವಂಥ ಸಬ್ಬಕ್ಕಿ, ಜೀರಿಗೆ, ಕೊತ್ತಂಬರಿ ಕಾಳು, ಹಾಗೆ ಶುಂಠಿ ಮತ್ತು ಬೆಳ್ಳುಳ್ಳಿ ಕೂಡ ಹಾಕಿದ್ವಿ. ಅದು ಸ್ಕಿಟ್ಟಾಗಿ ಹೋಗಿದೆ, ಸಾರಿ. ಸೊ ಎಲ್ಲ ಮಸಾಲೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಟಿದ್ದಾಳೆ. ಎಲ್ಲದನ್ನು ರೆಡಿ ಮಾಡಿಟ್ಟು ನಾನು ಮತ್ತು ಅಕ್ಕ ಬಂದುಬಿಟ್ಟು ಜಮೀನಿಗೆ ಬಂದ್ವಿ. ಯಾಕೆಂದರೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ನಮ್ಮ ಹೊಲದಲ್ಲಿರ್ತಕ್ಕಂಥ ಚೌಡಮ್ಮನ ಪೂಜೆ, ಅದ್ರ ಜೊತೆಗೆ ಬೋರ್ ಪೂಜೆ ಕೂಡ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಪ್ರತಿ ಮಂಗಳವಾರ ಶುಕ್ರವಾರ ಅಥವಾ ಒಂದು ಮಂಗಳವಾರ ಒಂದು ಶುಕ್ರವಾರ ಅಮ್ಮ ಬಂದು ಮಾಡ್ಕೊಂಡು ಹೋಗ್ತಾನೆ ಇರ್ತಾರೆ. ಈ ದೇವ್ರ ಬಗ್ಗೆ ನಾನು ಸುಮಾರು ಸಾರಿ ಹೇಳಿದ್ದೀನಿ. ನಮ್ಮ ಹೊಲದಲ್ಲಿ ಮಾತ್ರ ಅಲ್ಲ, ನಮ್ಮ ಸುತ್ತಮುತ್ತ ಯಾರೇ ಹೊಲದವರು ಕೆಲಸ ಸ್ಟಾರ್ಟ್ ಮಾಡ್ತಾರೆ ಅಂದರೆ ಈ ದೇವಿ ಪೂಜೆ ಮುಗಿಸ್ಕೊಂಡು ಹೋಗಿ ಸ್ಟಾರ್ಟ್ ಮಾಡ್ತಾರೆ. ಇಲ್ಲ ಅಂದರೆ ಖಂಡಿತವಾಗೂ ಅವ್ರವ್ರ ಜಮೀನಲ್ಲಿ ಹಾವು ಕಾಣಿಸೋದಂತೂ ಪಕ್ಕಾ ಇರುತ್ತೆ. ಸೊ ನಾವು ಬಂದುಬಿಟ್ಟು ಚೌಡಮ್ಮನ ಪೂಜೆ ಮತ್ತು ಹೊಲದಲ್ಲಿರ್ತಕ್ಕಂಥ ಬೋರ್ ಪೂಜೆ ಎರಡನ್ನು ಮಾಡಿಸ್ಕೊಂಡು ಬಂದ್ವಿ. ಹಾಗೆ ಹೊಯ್ಯಪ್ಪಳಕ್ಕೆ ಅಕ್ಕಿ ನೆನೆಸಿರೋ ಮುಹೂರ್ತನೇ ಸರಿ ಇಲ್ಲ, ಎಲ್ಲ ಎಡವಟ್ಟು ಅಂದರೆ ಎಡವಟ್ಟು. ಸೊ ನಮ್ಮ ತಮ್ಮ ಕೇಳಿ ಇಟ್ಕೊಂಡಿದ್ದ ಅಂತಂದರೆ ಈ ಅಕ್ಕಿ ರುಬ್ಬೋದಕ್ಕೆ ಮಿಷನ್ ಅಂದರೆ ಗ್ರೈಂಡರು ಇಲ್ಲಿ ಜಾಸ್ತಿ ಇಲ್ಲ, ಹಂಸಭಾವಿಯಲ್ಲಿ ಒಂದು ಮಾತ್ರ ಇರೋದಂತೆ. ಸೊ ಅದನ್ನು ಕೇಳಿ ಇಟ್ಕೊಂಡಿದ್ದ. ಅವ್ರದ್ದು ನೋಡಿದರೆ ಇವತ್ತು ಮೋಟ್ರು ಸುಟ್ಟೋಗಿದೆ ಅಂತೆ. ಸೊ ಆ ಪುಣ್ಯಾತ್ಮಂಗೆ ಫೋನ್ ಮಾಡಿದರೆ ಫೋನ್ ಬೇರೆ ಸ್ವಿಚ್ ಆಫು, ಮನೆ ಹತ್ರ ಹುಡ್ಕೊಂಡೋದ್ರೆ ಅಲ್ಲೂ ಕೂಡ ಸಿಗಲಿಲ್ಲ. ಹಾಗಾಗಿ ನಮಗೆ ಒಂಥರ ಟೆನ್ಷನ್ಸ್ ಸ್ಟಾರ್ಟ್ ಆಗಿ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ವಿ.
ಅವ್ರು ಈಟ್ ಮಾಡಿ ಈಟ್ ದಮ್ ಮಾಡ್ಯಾರ ಅವ್ರು.
ಇನ್ನು ಮಿಕ್ಸಿ ಮಾಡ್ಕೊಳ್ಳೋಣ ಅಂತ ಅನ್ನೋದಕ್ಕೆ ಅದು 1 kg 2 kg ಕೂಡ ಇಲ್ಲ.
ಇವ ರಾಜಕ್ಕ ಏನ ಅಲ್ಲೇ ಸ್ವಿಚ್ ಆಫ್ ಆದ್ಲನೆ
ನಮ್ಮ ತಮ್ಮಂಗೆ ಬೇರೆ ಕಾಡಿಸ್ತಾ ಇದ್ದೆ.
ಹೋಗಿತ್ತು ಹೇಳವ ನೀನು ಸಿಲಿಂಡರ್ ಕೇಳಲ್ಲ.
ರೀಸೆಂಟಾಗಿ ಅವನು ಒಂದು ವೀಡಿಯೋ ಬೇರೆ ಹಾಕಿದ್ನಲ್ವ, ನಾನು ಮಾನ ಮರ್ಯಾದೆ ಎಲ್ಲ ತೆಗಿತೀರ ಅಂತ ಹೇಳ್ತಾನೆ ಇರ್ತಿದ್ದ.
ಅರುಣ.
ಹಂಗಾಗಿ ಸೊ ಅವನು ಮುಖ ಮುಚ್ಕೊಂಡಿದ್ದಾನೆ. ಹಾಗೂ ಹಿಂಗೂ ಪತ್ತೆ ಮಾಡಿ ಹಿರೇಕೊಣತೆಯಲ್ಲಿ ಒಂದು ಕೂಡ ಮೆಷಿನ್ ಇತ್ತಂತೆ.
ಅಜ್ಜಿ ವಿಡ ಮಾಡಕ್ಕೆ ಚಿಕ್ಕಮ್ಮ.
ಸೊ ಅದು ನಮಗೆ ಸ್ವಲ್ಪ ಲೇಟಾಗಿ ಗೊತ್ತಾಯಿತು. ಅದನ್ನು ಹಾಕಿಸ್ಕೊಂಡು ಬರೋದಕ್ಕೆ ತಮ್ಮ ಮತ್ತು ಅಕ್ಕ ಇಬ್ಬರು ಕೂಡ ಹೋಗಿದ್ದಾರೆ. ಅವ್ರು ಹೋಗಿದ್ದ ಗಳಿಗೆನೂ ಕೂಡ ಸರಿ ಇಲ್ಲ. ಯಾಕೆಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ, ಗುಡುಗು ಮಿಂಚು ಸಿಕ್ಕಾಪಟ್ಟೆ ಬರ್ತಾಯಿತ್ತು. ಇನ್ನು ನಮ್ಮಮ್ಮಂಗೆ ಒಂದೇ ಟೆನ್ಷನ್ನು, ಮಕ್ಕಳು ಇನ್ನೂ ಬಂದಿಲ್ಲ, ಮಳೆ ಬೇರೆ ಸಿಕ್ಕಾಪಟ್ಟೆ ಬರ್ತಾಯಿದೆ, ಗುಡುಗು ಮಿಂಚು ಬೇರೆ ಬರ್ತಾಯಿದೆ ಅಂತೇಳಿ ಅಮ್ಮ ಟೆನ್ಷನ್ ಮಾಡಿಕೊಂಡು ಆ ಕಿಂಡಿಯಲ್ಲಿ ನೋಡ್ತಾನೇ ಇದ್ದರು, ಯಾವಾಗ ಬರ್ತಾರೆ, ಹೆಂಗೆ ಬರ್ತಾರೆ ಯಪ್ಪ ಅಂತ ಹೇಳ್ಬಿಟ್ಟು ಯೋಚನೆ.
ತೌಡ್ ಹಾಕೋದು ನಾವು ತೌಡರ ಹಾಕ್ಕೊಂಡಿಲ್ಲ. ಸ್ವಲ್ಪ ನಾವು ಒಂದೇಟ್ ಮಾಡಿಬಿಟ್ವಿ. ತೌಡ್ ಹಾಕ್ಯಂದ್ರೆ
ನೋಡಿ ನಮ್ಮಮ್ಮ ಎಷ್ಟು ಯೋಚನೆ ಮಾಡ್ತಿದ್ದಾರೆ ಅಂತಂದರೆ ಅದನ್ನೇ ಹೇಳ್ತಾ ಇದ್ರು ನಮ್ಮ ಮನೇಲಿ, ಯಾಕಮ್ಮ ಆ ಥರ ಮಾಡ್ತೀಯ, ಬಾ ಬರ್ತಾರೆ, ಎಲ್ಲಾದರೂ ನಿಂತ್ಕೊಂಡು ಮಳೆ ಬಿಟ್ಮೇಲೆ ಬರ್ತಾರೆ ಬಾ ಅಂತ ಹೇಳಿ.
ಹಾಕ್ಯಂದ್ವಲ್ಲ ಬಾಯಪ್ಪ.
ಅಯ್ಯೋ ಗುಡುಗು ಮಿಂಚು ಬರ್ತಾಯಿತ್ತವ, ಯಾವ್ದಾರ ಮರದ ಕೆಳಗೆ ನಿಂತ್ಕೊಂಡಿದ್ರೆ ಏನು ಮಾಡಬೇಕು, ಹಂಗೆ ಹಿಂಗೆ ಅಂತ ಹೇಳಿ ಟೆನ್ಷನ್ ಮಾಡಿಕೊಂಡು ಆ ಕಡೆ ಈ ಕಡೆ ಎಲ್ಲ ಓಡಾಡ್ತಾಯಿದ್ರು.
ಅಬ್ಬ.
ಫೈನಲಿ ಅಕ್ಕನೂ ಕೂಡ ಬಂದರು ಅಂತ ಅನಿಸುತ್ತೆ. ಸೊ ನಮ್ಮಮ್ಮ ಹೋಗೋರು, ಬಾಗ್ಲ ಹತ್ರ ನೋಡೋರು, ಹೋಗೋರು, ಆಮೇಲೆ ವಿಂಡೋ ಹತ್ರ ನೋಡೋರು. ಸೊ ಈ ಥರ ಎಲ್ಲ ಟೆನ್ಷನ್ ಸ್ಟಾರ್ಟ್ ಆಗಿತ್ತು. ಅಲ್ಲೂ ಕೂಡ ಮಳೆ ಹೋಗ್ಬಿಟ್ಟು ಅದನ್ನು ಕೂಡ ಹಾಕಿಸ್ಕೊಂಡು ಬರೋದಕ್ಕಾಗಲೇ ಇಲ್ಲ.
ಅದು ಮಳಿ
ಇನ್ನು ನೆಕ್ಸ್ಟ್ ಡೇ ಹಾಕ್ಕೊಡ್ತೀವಿ ಅಥವಾ ಕರೆಂಟ್ ಯಾವಾಗ ಬರುತ್ತೆ ಅವಾಗ ಹಾಕ್ಕೊಡ್ತೀವಿ ಅಂಥೇಳಿ ಅವ್ರನ್ನ ವಾಪಸ್ ಕಳಿಸಿದ್ರಂತೆ.
ಗೌರಿದು ಕಾಣಕತ್ತತಿ ಹತ್ತೋಗದಲ್ಲಿ.
ಸೊ ಅವರು ಕೂಡ ಬಂದಾಯಿತು. ಎಲ್ಲ ಮಳೆ ಎಲ್ಲ ಫುಲ್ ತೊಯ್ಸ್ಕೊಂಡು ಬಂದಿದ್ರು ಅವರು.
ಯಾಕ?
ಇನ್ನೇನು ಮಾಡೋದು, ಏನು ಹೊಯ್ಯಪ್ಪಳದ ಹಿಟ್ಟು ರೆಡಿ ಆಗಲಿಲ್ಲ. ನೋಡೋಣ, ಹಿಟ್ಟು ರೆಡಿ ಆದರೆ ರುಬ್ಸಿದ್ರಾಯ್ತು ಅಂತ ಅಂದ್ಕೊಂಡು ಸುಮ್ಮನಾದ್ವಿ.
ಏನದು ಯಾರ್ದು ಗಾಡಿ?
ನೋಡಿ ಎಷ್ಟೊಂದು ಮಳೆ ಬರ್ತಾಯಿತ್ತು ಅಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಫುಲ್ ನೆಂದು ಹೋಗಿದ್ದಾರೆ ಅವರಿಬ್ಬರು ಅಂತೂ.
ಅದೇ ಕುದ್ರಕತ್ತೈತಿ.
ಹೊಯ್ಯಪ್ಪಳ ಕಥೆ ಏನಾಗುತ್ತೆ ನಾಳೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you for the watching. Love you all. Take care. Bye.
ಹಂಗೆ ಹೋದ್ರ.